ಸಾಮಾಜಿಕ ರಚನೆಯಲ್ಲಿ ಕುಟುಂಬವೆನ್ನುವುದು ಸಂಕೀರ್ಣವಾದ ವ್ಯವಸ್ಥೆ. ಸಮಾಜ ಎಷ್ಟೇ ಮುಂದುವರೆದರೂ ಮಹಿಳೆಗೆ ಸಮಾನತೆ ಎನ್ನುವುದು ಪುಸ್ತಕದ ಬದನೆಕಾಯಿಯಾಗಿಯೇ ಉಳಿದಿದೆ. ಈಗಲೂ ಗಂಡು ಹೆಣ್ಣು ಎನ್ನುವ ತಾರತಮ್ಯ ಇದ್ದೇ ಇದೆ ಎಂದು ಸಾಹಿತಿ ಹಾಗೂ ಹಳೆ ದಾಂಡೇಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯೆ ನಾಗರೇಖಾ ಗಾಂವ್ಕರ್ ಹೇಳಿದರು. ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಈಶ್ವರಿ ಫೌಂಡೇಶನ್ ಹಾಗೂ ಶ್ರೀ ಶಾರದಾಂಬಾ ಮಹಿಳಾ ಸಂಘದ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಿದ್ದ ಸಾಹಿತ್ಯದಲ್ಲಿ ಪ್ರತ್ಯೇಕ ಮಹಿಳಾ ಸಂವೇದನೆ ಮತ್ತು ಇತಿಮಿತಿ ಎಂಬ ಉಪನ್ಯಾಸ ಹಾಗೂ ಸಂವಾದ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿ ಮಾತನಾಡುತ್ತಿದ್ದ ಅವರು, ಸಾಹಿತ್ಯದಲ್ಲಿ ಹೆಚ್ಚಿನ ಅವಕಾಶಗಳು ಮಹಿಳೆಯರಿಗೆ ಸೃಷ್ಟಿಯಾಗದಿರುವುದು ಮತ್ತು ಅವಲಂಬನೆಯ ಜೀವನವೇ ಪ್ರಧಾನವಾಗಿರುವುದರಿಂದ ಮಹಿಳೆಯರು ಕನ್ನಡ ಸಾಹಿತ್ಯದ ಮುಖ್ಯವಾಹಿನಿಯಲ್ಲಿ ಬಹುಕಾಲದವರೆಗೆ ಅಸ್ಮಿತೆ ಕಂಡುಕೊಳ್ಳಲು ಸಾಧ್ಯವಾಗಿಲ್ಲ. ಮಹಿಳೆ ತಾನೂ ಸಹ ಪುರುಷನಂತೆ ಸರ್ವಶಕ್ತಳು. ಪುರುಷ ಪ್ರಧಾನ ಸಮಾಜದಲ್ಲಿ ಅವಳನ್ನ ಅಬಲೆ ಎಂದು ಬಿಂಬಿಸಲಾಗಿದೆ. ಅಸಮಾನತೆ ಅನ್ನೋದು ವಿಶ್ವವನ್ನೇ ಆವರಿಸಿದೆ. ಮಹಿಳೆ ಪುರುಷರ ನಡುವೆ ಸಂವೇದದಲ್ಲಿ ಜೈವಿಕ ಭಿನ್ನತೆ ಇದೆ. ಮಹಿಳೆಯಲ್ಲಿ ಇಡೀ ಸಮಾಜವನ್ನೇ ಜಾಗೃತಗೊಳಿಸುವ ಶಕ್ತಿಯನ್ನ ಹೊಂದಿರುವುದು ಸತ್ಯ ಎಂದರು.
ಶ್ರೀಮಂತ ಮತ್ತು ಬಡವ ಎನ್ನುವಂತಹ ನಮ್ಮ ಏನು ಸ್ವತ್ತು ಅಥವಾ ಆಸ್ತಿಯ ಅಸಮರ್ಪಕವಾದ ಹಂಚಿಕೆಯಲ್ಲಿ ನಾವು ಆ ಪ್ರತ್ಯೇಕತೆಯನ್ನು ಕಾಣ್ತಾ ಹೋಗ್ತೀವಿ. ಅಂದ್ರೆ ಶೋಷಿತ ವರ್ಗ ಅನ್ನುವಂತಹ ವಿಚಾರಗಳು ಬಂದ್ರೆ ಆಗ ನಮಗೆ ಕಾಣುವುದು ಈ ಮೂರು: ಒಂದು ಮಹಿಳೆಯರು, ಇನ್ನೊಂದು ಕರಿಯರು ಮತ್ತು ಕೆಳಜಾತಿಯ ಜನರು, ಮೂರನೇದು ಬಡವರು. ಇವರು ಈ ಮೂರು ಜನಾಂಗ ಶೋಷಿತ ವರ್ಗ ಇಡೀ ಜಗತ್ತಿನಲ್ಲಿ, ಅದು ನಮ್ಮ ದೇಶಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇಡೀ ಜಗತ್ತಿನಲ್ಲಿ ಬಂದದ್ದು ಮತ್ತು ಅವರನ್ನು ಯಾವಾಗಲೂ ಪ್ರತ್ಯೇಕವಾಗಿ ಇಡುವಂಥದ್ದು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಲಯ ಅರಣ್ಯಾಧಿಕಾರಿ ರಶ್ಮಿ ದೇಸಾಯಿ, ಮಹಿಳೆಯರು ಕೀಳರಿಮೆಯನ್ನ ಬಿಟ್ಟು ಆತ್ಮವಿಶ್ವಾಸದಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಬೇಕು. ಸದೃಢ ಸಮಾಜ ನಿರ್ಮಾಣದಲ್ಲಿ ಮಹಿಳೆಯರು ತನ್ನನ್ನು ತಾವು ತೊಡಗಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹಿರಿಯ ವೈದ್ಯೆ ಡಾಕ್ಟರ್ ವಿದ್ಯಾ ಭಟ್, ಹೆಚ್ಚು ಹೆಚ್ಚು ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸಿಕೊಳ್ಳಬೇಕು, ಲಿಂಗ ಅಸಮಾನತೆ ತೊಡೆದು ಹಾಕಬೇಕು. ಮನುಸ್ಮೃತಿಯಲ್ಲಿ ಮಹಿಳೆಯ ಕಡೆಗಣನೆ ಮಾಡಲಾಗಿದೆ, ಅವಳಿಗೆ ಸ್ವಾತಂತ್ರ್ಯವೇ ಇಲ್ಲ ಎಂದು ಹೇಳಲಾಗಿದೆ. ಮನೆಯಲ್ಲೂ ಕೂಡ ಮಹಿಳೆಯನ್ನ ಎರಡನೇ ದರ್ಜೆಯಿಂದ ನೋಡಲಾಗುತ್ತಿದೆ. ಈ ವ್ಯವಸ್ಥೆ ಬದಲಾಗಬೇಕು ಎಂದರು.
ಆಮೇಲೆ 1975ನಲ್ಲಿ ಯುನೋದಿಂದ ಇದು ಮಹಿಳಾ ದಿನಾಚರಣೆ ಡೇ ಶುರುವಾಯಿತು. ಥೀಮ್ ಕೊಡ್ತಾರೆ, ಆ ಥೀಮ್ ಮೇಲೆ ನಾವು ಕೆಲಸ ಮಾಡಬೇಕು. ಅದು ಸುಮ್ಮನೆ ಒಂದು ದಿವಸ ಲೆಕ್ಚರ್ ಮಾಡಿದರೆ ಏನೂ ಉಪಯೋಗ ಇಲ್ಲ. ಈ ವರ್ಷದ ಥೀಮ್ ಲಿಂಗ ಸಮಾನತೆ, ಜೆಂಡರ್ ಈಕ್ವಾಲಿಟಿ. ಆ ಜೆಂಡರ್ ಈಕ್ವಾಲಿಟಿ ಅಂಡರ್ ನಾವು ನಮ್ಮ ಅಶಿಕ್ಷಿತ ಭಗಿನಿಯರಿಗೆ ನಮ್ಮ ಲೇಡೀಸ್ ಕ್ಲಬ್ ಮೆಂಬರ್ಸಿಗೆ ನಾವು ಒಟ್ಟುಗೂಡ್ತೀವಿ, ಮೀಟಿಂಗ್ ಮಾಡ್ತೀವಿ. ಆವಾಗ ಜೆಂಡರ್ ಈಕ್ವಾಲಿಟಿ ಅಂದ್ರೆ ಏನು, ಲಿಂಗ ಸಮಾನತೆ ಅಂದ್ರೆ ಏನು, ಅದು ನಾವು ಅವರಿಗೆ ತಿಳಿಸಿಕೊಡ್ಬೇಕು.
ಸಂವಾದದಲ್ಲಿ ವಕೀಲರಾದ ಅನಿತಾ ಸೋಮಕುಮಾರ್, ರತ್ನದೀಪಾ ಎನ್ಎಂ, ಕವಯಿತ್ರಿ ವೆಂಕಮ್ಮ ಗಾಂವ್ಕರ್, ದೀಪಾಲಿ ಸಾಮಂತ್, ಉಪನ್ಯಾಸಕಿ ಡಾಕ್ಟರ್ ತೃಪ್ತಿ ನಾಯ್ಕ್, ಆಶಾ ದೇಶಭಂಡಾರಿ, ಸಾಮಾಜಿಕ ಕಾರ್ಯಕರ್ತೆಯರಾದ ರೇಷ್ಮಾ ಶೇಖ್, ಮಲ್ಲಿಕಾ ಶೆಟ್ಟಿ, ಪ್ರಾಚಾರ್ಯರಾದ ಎನ್ಆರ್ ನಾಯ್ಕ್, ಸುರೇಶ್ ಪಾಲನ್ಕರ್, ಈಶ್ವರಿ ಫೌಂಡೇಶನ್ ಸಂಸ್ಥೆಯ ಅಧ್ಯಕ್ಷೆ ಕಲ್ಪನಾ ಪಾಟೀಲ್, ಕಸಾಪ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಆನೆಹೊಸೂರು ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ ಮತ್ತು ಪ್ರವೀಣ್ ನಾಯ್ಕ್ ಹಾಗೂ ಕೋಶಾಧ್ಯಕ್ಷ ಶ್ರೀಮಂತ್ ಮದರಿ, ನರೇಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಕಳೆದ ವರ್ಷ ಉಂಟಾದ ಪ್ರವಾಹಕ್ಕೆ ಸೂರು ಆಸ್ತಿ ಕಳೆದುಕೊಂಡ ಸಂತ್ರಸ್ತ ಕುಟುಂಬಕ್ಕೆ ಇನ್ನೂ ಸರಿಯಾಗಿ ಪರಿಹಾರ ಸಿಗದೆ ಕಂಗಾಲಾಗುವಂತಾಗಿದೆ. ಕಾರವಾರ ತಾಲೂಕಿನ ಬೈರಾ ಗ್ರಾಮದ 45ಕ್ಕೂ ಅಧಿಕ ಸಂತ್ರಸ್ತ ಕುಟುಂಬಗಳು ಪರಿಹಾರಕ್ಕಾಗಿ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಕಳೆದ ವರ್ಷ ಉಂಟಾದ ಭಾರೀ ಮಳೆ ಹಾಗೂ ಕಾಳಿ ಪ್ರವಾಹಕ್ಕೆ ನದಿ ಪಾತ್ರದ ಗ್ರಾಮಗಳು ಭಾಗಶಃ ಮುಳುಗಡೆಯಾಗಿ ಆಸ್ತಿಪಾಸ್ತಿಗೆ ಹಾನಿಯಾಗಿತ್ತು. ಮನೆ ಕಳೆದುಕೊಂಡ ಸಂತ್ರಸ್ತರು ಸೂರಿಲ್ಲದೆ ಬೀದಿಗೆ ಬಂದಿದ್ದರು. ಕೆಲವಷ್ಟು ಮನೆಗಳು ನೆಲಸಮವಾಗಿದ್ರೆ ಇನ್ನು ಕೆಲವಷ್ಟು ಮನೆಗಳಿಗೆ ನೀರು ನುಗ್ಗಿ ತಿಂಗಳಾನುಗಟ್ಟಲೆ ವಾಸಕ್ಕೆ ಯೋಗ್ಯವಿಲ್ಲದಂತಾಗಿತ್ತು. ಆಹಾರ ಪದಾರ್ಥ, ಗೃಹೋಪಯೋಗಿ ವಸ್ತುಗಳು ಸಹ ಹಾನಿಗೊಳಗಾಗಿದ್ದವು. ಈ ವೇಳೆ ಸ್ಥಳಕ್ಕಾಗಮಿಸಿದ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಧೈರ್ಯ ಕಳೆದುಕೊಳ್ಳಬೇಡಿ, ನಿಮಗೆ ತಕ್ಕದಾದ ಪರಿಹಾರ ನೀಡುತ್ತೇವೆ, ಬೇರೆ ಮನೆ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ಆದರೆ ಆ ಭರವಸೆಗಳು ಕೇವಲ 10,000 ರೂಪಾಯಿಗೆ ಮಾತ್ರ ಸೀಮಿತವಾಗಿದ್ದು, ಪರಿಹಾರ ಮನೆ ಮಾತ್ರ ಮರೀಚಿಕೆಯಾಗಿ ಉಳಿದಿದೆ. ಮನೆಗಳ ಸಾಮರ್ಥ್ಯ ಕ್ಷೀಣಿಸಿರುವುದರಿಂದ ಮನೆ ಬೀಳುವ ಹಂತಕ್ಕೆ ಬಂದಿವೆ. ಆದರೆ ಬೇರೆ ಗತಿಯಿಲ್ಲದೆ ಇದೇ ಮನೆಯಲ್ಲಿ ಹಿರಿಯರಿಂದ ಕಿರಿಯರೂ ಸಹ ತಮ್ಮ ಜೀವ ಹಿಡಿದುಕೊಂಡು ಪರಿಹಾರದ ಭರವಸೆಯಲ್ಲೇ ಜೀವನ ಕಳೆಯುತ್ತಿದ್ದಾರೆ.
ನೀರು ತುಂಬೆಲ್ಲ ಹಾಳಾಗಿತ್ತು ಮನೆಯಲ್ಲಿ.
ಹಾಂ, ಸರ್ವೆ.
ನೀರೆಲ್ಲ ಮೇಲೆ ಹೋಗಿತ್ತು. ಆವಾಗ ನಾವು ಇಲ್ಲೇ ಇರ್ತಿದ್ದೇವೆ.
ಹ್ಞೂ.
ಇಲ್ಲೇ ಅಲ್ಲಿಂದ ನೀರು ತುಂಬುವಾಗ ಒಂದು ಅಲ್ಲಿ ಹೋದೆವು, ಗೋಡೆ ಎಲ್ಲ ಬೀಳಿಕತ್ತಿತ್ತು.
ಹ್ಞೂ.
ಮತ್ತು ಸರ್ವೆ ಮಾಡ್ಲಿಕ್ಕೆ ಬಂದಾಗ ಭೀ ಅವ್ರು ನಮಗೇನು ಇದು ಕೊಡಲಿಲ್ಲ. ಸರ್ವೆ ಮಾಡಿ ಹೋಗಿದ್ರು.
ಹಾಂ ಹಾಂ, ಯಾರು ಬಂದಿದ್ರು ಸರ್ ಅದು?
ಇಂಜಿನಿಯರ್ ಬಂದಿದ್ರು, ಮತ್ತು ಅವರು ಅಧ್ಯಕ್ಷರು ಬಂದಿದ್ರು.
ಹ್ಞೂ.
ಅವರೆಲ್ಲ ನಿಮ್ದು ಏನೇನು ಹಾಳಾಗಿದೆ ಹೇಳಂತ ಹೇಳಿದ್ರು.
ಹಾಂ.
ಹೇಳಿದ್ದೇವೆ ನಾವು. ಅವ್ರು ಸುಕಾಂತ್ ಅವರೆಲ್ಲರೂ ಬಂದಿದ್ರು.
ಹಾಂ ಹಾಂ.
ಆದ್ರೆ ಎಲ್ಲ ಬರ್ಕೊಂಡು ಹೋಗಿದ್ರು. ನಮ್ಗೆ ಏನು ಪರಿಹಾರ ಆಗಲಿ ಏನೂ ಸಿಗಲಿಲ್ಲ.
ಹಾಂ ಹಾಂ ಹಾಂ.
10,000 ಕೊಡ್ಲಿಲ್ಲ.
ಮತ್ತೆಲ್ಲ ಡಾಕ್ಯುಮೆಂಟ್ ಎಲ್ಲ ಅವ್ರ ಕಡೆಗೆ ಕೊಟ್ಟಿದ್ದೇವೆ ನಾವು.
ಹಾಂ.
ಇನ್ನು ಇನ್ನೂವರೆಗೆ ಏನಿಲ್ಲ. DC ಆಫೀಸಿಗೆ ಹೋಗಿದ್ದೇವೆ.
ಹಾಂ.
ಅಲ್ಲೆಲ್ಲ ಹೋಗಿ ಬಂದಿದ್ದೇವೆ.
ಹಾಂ.
ಇನ್ನೂ ತನಕ ನಮ್ಗೇನು ಸಿಗಲಿಲ್ಲ ಅಲ್ಲ.
ಪರಿಹಾರ ಕೊಡ್ಲಿಲ್ಲ.
ಮತ್ತು.
ಇನ್ನು 2 ತಿಂಗಳ ಬಳಿಕ ಮತ್ತೆ ಮಳೆಗಾಲ ಆರಂಭವಾಗುತ್ತಿದ್ದು, ಇರುವ ಮನೆಯೂ ಸಹ ಎಲ್ಲಿ ಕುಸಿದು ಬೀಳುವುದೋ ಎನ್ನುವ ಆತಂಕದಲ್ಲಿದ್ದಾರೆ. ಬೈರಾ ಗ್ರಾಮದ ಒಂದರಲ್ಲೇ ಸುಮಾರು 45ಕ್ಕೂ ಅಧಿಕ ಕುಟುಂಬಗಳಿಗೆ ಇನ್ನೂ ಪರಿಹಾರವೇ ದೊರೆತಿಲ್ಲ. ಇವರಲ್ಲಿ ಕೆಲವಷ್ಟು ಸಂತ್ರಸ್ತರಿಗೆ ಮಾತ್ರ 10,000 ರೂಪಾಯಿ ಪರಿಹಾರ ನೀಡಲಾಗಿತ್ತು. ಆ ಬಳಿಕ ಇನ್ಯಾರಿಗೂ ಪರಿಹಾರ ದೊರೆತಿಲ್ಲ. ಅಲ್ಲದೆ ಮನೆ ಹಂಚಿಕೆಯಲ್ಲೂ ಸಹ ಕೆಲವೇ ಬೆರಳೆಣಿಕೆಯಷ್ಟು ಜನರಿಗೆ ನೀಡಿ ಕೈತೊಳೆದುಕೊಳ್ಳಲಾಗಿದ್ದು, ಸಂಪೂರ್ಣ ಮನೆ ಹಾನಿಗೊಳಗಾದವರಿಗೆ ಏನೂ ನೀಡಿಲ್ಲ. ಈಗಿರುವ ಮನೆಯ ಗೋಡೆಗಳಲ್ಲಿ ಉಂಟಾಗಿದ್ದ ಬಿರುಕುಗಳು ಹೆಚ್ಚಾಗುತ್ತಿದ್ದು, ಇಂದಲ್ಲ ನಾಳೆ ಪರಿಹಾರ ಮನೆ ಸಿಗುತ್ತದೆ ಎನ್ನುವ ವಿಶ್ವಾಸದಲ್ಲಿದ್ದ ಸಂತ್ರಸ್ತರಿಗೆ ಭರವಸೆ ಹುಸಿಯಾಗತೊಡಗಿದೆ. ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯತ್ ಪಿಡಿಒ ಮಾಧುರಿ ನಾಯ್ಕರನ್ನ ಕೇಳಿದ್ರೆ, ಬೈರೆ ಗ್ರಾಮದ ಸರ್ವೆ ಮಾಡಿರುವುದು ನಾವಲ್ಲ, ಅದನ್ನ ಕಂದಾಯ ಇಲಾಖೆಯಿಂದ ಮಾಡಿದ್ದಾರೆ, ನಮಗೇನು ಗೊತ್ತಿಲ್ಲ ಎನ್ನುವ ಉತ್ತರ ನೀಡುತ್ತಿದ್ದಾರೆ.
ನಮ್ಮ ಮನೆ ಹತ್ರ ನಮ್ದು ಊರಿಗೆ ನೀರು ಬಂದು ತುಂಬಿತಲ್ಲ, ಇವಾಗ ಸರ್ವೆ ಮಾಡ್ಲಿಕ್ಕೆ ಬಂದಿದ್ರು ಅವರು. ಸ್ವಲ್ಪ ಮಂದಿ ಸರ್ವೆ ಮಾಡಿ ಎಲ್ಲ ಪೇಪರ್ಸ್ ತಗೊಂಡು ಹೋಗಿದ್ದಾರೆ. ಇನ್ನು ಮಟ್ಟ ಏನು ಅವ್ರದ್ದು ಏನು ಇದು ಬರ್ಲಿಲ್ಲ. ಸ್ವಲ್ಪ ಮನೆಗೆ ಬಂದಿದ್ದಾರೆ, ಸ್ವಲ್ಪ ಮನೆಗೆ ಬರ್ಲಿಲ್ಲ. ಅವರು ನೀರು ತುಂಬಿದಲ್ಲಿ ಬರ್ಲಿಲ್ಲ, ನೀರು ತುಂಬಿಲ್ಲದಲ್ಲಿ ನೀರು ತುಂಬಿದ ಜಾಗದಲ್ಲಿ ಪರಿಹಾರ ಬರ್ಲಿಲ್ಲ. ನೀರೇನೇ ತುಂಬಲಿಲ್ಲ, ಅಲ್ಲಿ ಎಲ್ಲ ಪರಿಹಾರ ಆಗಿ ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಇಲ್ಲಿ ಎಲ್ಲ ಕೇಳಲಿಕ್ಕೆ ಹೋದ್ರೆ ಅವ ನಮ್ಮ ಇಂಜಿನಿಯರ್ ಬಂದು ಇಂಜಿನಿಯರ್ ಎಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಅದು ಇಂಜಿನಿಯರ್ ಬಂದ್ಕೊಂಡು ಕೇಳಿ ಅವ್ರು ಪಂಚಾಯತ್ ಅವರು ಇಂಜಿನಿಯರ್ ಮೇಲೆ ಹಾಕ್ತಾ ಇದ್ದಾರೆ.
ಅವರಿಗೆ ಕೇಳಿ ಅಂತ ಹೇಳ್ತಾರೆ ಪಂಚಾಯತಲ್ಲಿ.
ಅವ್ರ ಇಂಜಿನಿಯರ್ ಯಾರು ಅಂತ ನಮ್ಗೆ ಅವ್ರ ಹೆಸರು ಗೊತ್ತಿಲ್ಲ. ಅದು ಫಾರ್ಮ್ ತುಂಬುವಾಗ ಅದು ಏನಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಅದು 3 ಟೈಪ್ ಫಾರ್ಮ್ ತುಂಬಿದಂತ ಇವರು ಈಗ ಕೇಳ್ತಾ ಇದ್ರೆ, ಅವ್ರ ಫಾರ್ಮ್ ತುಂಬುವಾಗ ಬಂದಾಗ ಅವ್ರು ಎಂತದೇ ಅಂತ ಹೇಳಿಲ್ಲ, ಬಂದ್ಕೊಂಡು ಹೀಗೆ ಫಿಲಪ್ ಮಾಡ್ಕೊಂಡು ಹೋಗಿದ್ದಾರೆ.
ನೆರೆ ಪರಿಹಾರ ವಿತರಣೆಯಲ್ಲಿ ಉಂಟಾಗಿರುವ ಅನ್ಯಾಯದಿಂದ ಸಂತ್ರಸ್ತರು ಕಂಗಾಲಾಗಿದ್ದು, ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಸಂತ್ರಸ್ತರಿಗೆ ನ್ಯಾಯ ಒದಗಿಸಬೇಕು ಎಂದು ಗ್ರಾಮಸ್ಥರಾದ ವಿಶಾಲ್ ಗಾಂವ್ಕರ್, ಸತೀಶ್ ಶೇಟ್, ನಿಲೇಶ್ ಶೇಟ್, ಪ್ರಕಾಶ್ ಮಿರಾಶಿ, ಪಾಂಡುರಂಗ ದೇವಳಿ, ಮುಕ್ತಾ ಗಾಂವ್ಕರ್, ಗೀತಾ ನಾಯ್ಕ್, ಅನಿಲ್ ಬಾವನ್ಕರ್, ಮೋಹನ್ ಪಾಗಿ, ಸುರೇಶ್ ಪಾಗಿ ಒತ್ತಾಯಿಸಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಕಾಳಿ ನದಿಯಲ್ಲಿನ ಮೊಸಳೆಗಳು ಮನುಷ್ಯರ ಮೇಲೆ ದಾಳಿ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ನದಿ ದಂಡೆಯ ಆಯಕಟ್ಟಿನ ಸ್ಥಳಗಳಲ್ಲಿ ಅರಣ್ಯ ಇಲಾಖೆಯವರು ಹಾಕಲು ತಂದಿದ್ದ ಸಿಮೆಂಟ್ ತಡೆಗೋಡೆಗಳನ್ನು ವಲಯ ಅರಣ್ಯಾಧಿಕಾರಿಗಳ ಕಾರ್ಯಾಲಯದ ಆವರಣ ನಿರ್ಮಾಣಕ್ಕೆ ಬಳಸಿದ್ದಾರೆ ಎಂಬ ಆಪಾದನೆ ಕೇಳಿಬರುತ್ತಿವೆ. ದಾಂಡೇಲಿಯಲ್ಲಿ ಇತ್ತೀಚೆಗೆ ಮೊಸಳೆಗಳ ದಾಳಿ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಜನರ ಒತ್ತಾಯದ ಮೇರೆಗೆ ಹಾಗೂ ಶಾಸಕ ಆರ್ವಿ ದೇಶಪಾಂಡೆಯವರ ಸೂಚನೆಯಂತೆ ಅರಣ್ಯ ಇಲಾಖೆಯವರು ನದಿ ದಂಡೆಯ ಕೆಲವು ಸ್ಥಳಗಳಲ್ಲಿ ಸುಮಾರು 320 ಮೀಟರ್ ಉದ್ದದ ಸ್ಥಳದಲ್ಲಿ ಸಿಮೆಂಟ್ನಿಂದ ನಿರ್ಮಿತವಾದ ತಡೆಗೋಡೆಗಳನ್ನು ಹಾಕಲು ನಿರ್ಧರಿಸಿದ್ದರು. ಹೀಗಾಗಿ ಸಿಮೆಂಟ್ ತಡೆಗೋಡೆ ತರಲು ಹಾಗೂ ಅಳವಡಿಸಲು ಗುತ್ತಿಗೆ ಕೊಡಲಾಗಿತ್ತು. ಕಳೆದೆರಡು ದಿನಗಳಿಂದ ಈ ಸಿಮೆಂಟ್ ಗೋಡೆ ನಿರ್ಮಾಣ ಕಾರ್ಯ ನಡೆಯುತ್ತಿಲ್ಲ. ಅದರ ಬದಲಿಗೆ ಅಲ್ಲಿ ತಂದಿಟ್ಟ ಸಿಮೆಂಟ್ ಗೋಡೆಗಳನ್ನು ದಾಂಡೇಲಿಯ ವಲಯ ಅರಣ್ಯಾಧಿಕಾರಿಗಳ ಕಾರ್ಯಾಲಯಕ್ಕೆ ತಂದು ಕಾರ್ಯಾಲಯದ ಆವರಣದ ಗೋಡೆ ನಿರ್ಮಾಣಕ್ಕೆ ಬಳಸಲಾಗಿದೆ ಎಂಬ ದೂರುಗಳು ಕೇಳಿಬರುತ್ತಿದೆ. ಆದರೆ ಅರಣ್ಯ ಇಲಾಖೆಯವರು ಇದನ್ನ ಅಲ್ಲಗಳೆಯುತ್ತಿದ್ದಾರೆ. ಮೊಸಳೆಗಳಿಂದ ಜನರನ್ನ ರಕ್ಷಿಸಲು ತಂದಿದ್ದಂತಹ ಸಿಮೆಂಟ್ ಅರಣ್ಯಾಧಿಕಾರಿಗಳ ಕಚೇರಿಯ ಆವರಣ ಗೋಡೆಗೆ ಬಳಸಿದಂತಾಗಿದೆ ಎಂಬುದು ಜನರ ಆಕ್ಷೇಪವಾಗಿದೆ. ಸಿಮೆಂಟ್ ಆವರಣ ಗೋಡೆಗಳನ್ನು ತರಲು ಅರಣ್ಯ ಇಲಾಖೆಯವರು ಇಬ್ಬರು ಗುತ್ತಿಗೆದಾರರಿಗೆ ಗುತ್ತಿಗೆ ನೀಡಿದ್ದರೆಂದು ತಿಳಿದು ಬಂದಿದ್ದು, ತಂದಿರುವ ಗೋಡೆಗಳಲ್ಲಿ ಕೆಲವೊಂದು ಸಮರ್ಪಕವಾಗಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಅವುಗಳನ್ನು ಅರಣ್ಯ ಅಧಿಕಾರಿಗಳ ಆವರಣ ಗೋಡೆ ನಿರ್ಮಿಸಲು ಬಳಸಿದ್ದಾರೆಂಬ ಮಾಹಿತಿ ಲಭ್ಯವಾಗಿದೆ. ಈ ಪ್ರಕರಣದ ಬಗ್ಗೆ ಈಗಾಗಲೇ ಸ್ಥಳೀಯರು ಶಾಸಕ ಆರ್ವಿ ದೇಶಪಾಂಡೆಗೂ ದೂರನ್ನ ಮೌಖಿಕವಾಗಿ ನೀಡಿದ್ದು, ದೇಶಪಾಂಡೆಯವರು ಹಿರಿಯ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆಂದು ಹೇಳಲಾಗಿದೆ. ಇನ್ನು ಅಧಿಕಾರಿಗಳು ಮತ್ತೆ ಸಿಮೆಂಟ್ ಗೋಡೆಗಳಿಗೆ ತರಲು ಹೇಳಿದ್ದು, ತಕ್ಷಣದಲ್ಲಿ ಅವನ್ನ ಅಳವಡಿಸಿ ತಡೆಗೋಡೆ ನಿರ್ಮಿಸುತ್ತಾರೆಂಬ ಮಾಹಿತಿ ಲಭ್ಯವಾಗಿದೆ. ಮೊಸಳೆ ದಾಳಿಯನ್ನ ತಡೆಯಲು ತಂದಿದ್ದ ಸಿಮೆಂಟ್ ಗೋಡೆಗಳನ್ನ ಆರ್ಎಫ್ಒ ಕಾರ್ಯಾಲಯ ಆವರಣ ಗೋಡೆ ನಿರ್ಮಾಣಕ್ಕೆ ಬಳಸಿಲ್ಲ. ವಲಯ ಅರಣ್ಯಾಧಿಕಾರಿಗಳ ಕಾರ್ಯಾಲಯಕ್ಕೆ ಆವರಣ ಗೋಡೆ ನಿರ್ಮಿಸಲು ಈಗಾಗಲೇ ನಿರ್ಧರಿಸಲಾಗಿತ್ತು. ಅದರ ಭಾಗವಾಗಿ ಆ ಕಾರ್ಯ ನಡೆದಿದೆ. ಈಗಾಗಲೇ ನದಿ ದಂಡೆಯ 320 ಮೀಟರ್ ಅಳತೆಯಲ್ಲಿ ತಡೆಗೋಡೆ ನಿರ್ಮಿಸಲು ನಿರ್ಧರಿಸಲಾಗಿದ್ದು, ಕೆಲವೇ ದಿನಗಳಲ್ಲಿ ಅದನ್ನು ಪೂರ್ಣಗೊಳಿಸುತ್ತೇವೆ ಎಂದು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನಿಂಗಣ್ಣ ತಿಳಿಸಿದ್ದಾರೆ. ಹೊನ್ನಾವರ ಕಾಸರಗೋಡ ಟೊಂಕಾದ ಕಡಲ ತೀರದಲ್ಲಿ 84 ಆಮೆ ಮರಿಗಳನ್ನು ರವಿವಾರ ಬೆಳಿಗ್ಗೆ ಅರಣ್ಯ ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಮೀನುಗಾರರು ಸೇರಿ ಕಡಲಿಗೆ ಬಿಟ್ಟು ಸಂಭ್ರಮಿಸಿದರು. ರಿಡ್ಲೆ ಜಾತಿಯ ಆಮೆಗಳು ಪಶ್ಚಿಮ ಕರಾವಳಿಯ ಕಡಲ ತೀರದಲ್ಲಿ ಪ್ರತಿ ವರ್ಷವೂ ಡಿಸೆಂಬರ್ದಿಂದ ಫೆಬ್ರವರಿ ತಿಂಗಳ ಅವಧಿಯಲ್ಲಿ ತಮ್ಮ ಸಂತತಿ ಅಭಿವೃದ್ಧಿಗೋಸ್ಕರ ಮೊಟ್ಟೆ ಇಡುತ್ತವೆ. ಈ ಬಾರಿ 12ಕ್ಕೂ ಹೆಚ್ಚು ಕಡಲಾಮೆಗಳು ಕಾಸರಕೋಡ ಟೊಂಕಾ ಕಡಲ ತೀರದಲ್ಲಿ ಇಟ್ಟಿರುವ ಸುಮಾರು 2000ಕ್ಕೂ ಹೆಚ್ಚು ಮೊಟ್ಟೆಗಳ ಸಂರಕ್ಷಣೆಗೆ ಸ್ಥಳೀಯರು ಸಹಕಾರ ನೀಡಿದ್ದು, ಅರಣ್ಯ ಇಲಾಖೆ ಅವುಗಳನ್ನು ಸಂರಕ್ಷಿಸಿತ್ತು.
ಶನಿವಾರ ರಾತ್ರಿ ಮೊಟ್ಟೆಗಳಿಂದ ಮರಿಗಳು ಹೊರಬಂದಿದ್ದು, ಅದನ್ನ ರವಿವಾರದಂದು ಸಮುದ್ರಕ್ಕೆ ಬಿಡಲಾಗಿದೆ. ಈ ಸಂದರ್ಭದಲ್ಲಿ ವಲಯ ಅರಣ್ಯಾಧಿಕಾರಿ ವಿಕ್ರಮ್, ಉಪವಲಯ ಅರಣ್ಯಾಧಿಕಾರಿ ಗೌಸ್, ಸಿಬ್ಬಂದಿ ಶ್ರೀಮತಿ ವಿಕ್ರಮ್, ಕಡಲ ವಿಜ್ಞಾನಿ ಡಾಕ್ಟರ್ ಪ್ರಕಾಶ್ ಮೇಸ್ತಾ, ಕಡಲಾಮೆಗಳ ಸಂರಕ್ಷಣಾ ತಂಡದ ರಮೇಶ್ ಮಂಜುನಾಥ್ ತಾಂಡೇಲ್, ಗಿರಿಧರ್ ತಾಂಡೇಲ್, ರಾಜು ಶೇಷಗಿರಿ ತಾಂಡೇಲ್, ಮೀನುಗಾರ ಪ್ರಮುಖರಾದ ರಾಜೇಶ್ ಗೋವಿಂದ್ ತಾಂಡೇಲ್ ಮತ್ತು ಮಾರ್ಥೋಮ್ ಶಾಲೆಯ ಹಲವು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್ ಅಧ್ಯಕ್ಷರು, ವೀಣಾ ಶೆಟ್ಟಿ ಉಪಾಧ್ಯಕ್ಷರು, ಆನಂದ್ ಸಾಲೇರ್ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ ಪೌರಾಯುಕ್ತರು, ನಗರಸಭೆ ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್ ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರಸಿ.
ಮಾರ್ಚ್ 15ರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, ಸೇಫ್ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್, ಶಿರಸಿ. ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ. ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ.
15ನೇ ತಾರೀಕಿಗೆ ನಡೀತಕ್ಕಂಥ 9 ದಿವಸಗಳ ಕಾಲ ನಡೀತಕ್ಕಂಥ ಸಿರ್ಸಿಯ ಮಹಾಮಾರಿಕಾಂಬ ಜಾತ್ರೆಗೆ ರಾಜ್ಯದ, ಜಿಲ್ಲೆಯ, ಅಂತಾರಾಜ್ಯದಿಂದ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾನು ಸಚಿವನಾಗಿ, ಹಾರ್ದಿಕವಾದಂತಹ ಶುಭಾಶಯವನ್ನ ಕೋರ್ತೇನೆ. ಈ ಜಾತ್ರೆ ಇಡೀ ರಾಜ್ಯದಲ್ಲಿ ಪ್ರತಿಷ್ಠಿತವಾಗಿರ್ತಕ್ಕಂಥ ಜಾತ್ರೆ. ಕೋವಿಡ್ನ ಹಿನ್ನೆಲೆಯಲ್ಲಿ ಜಾತ್ರೆ ವಿಳಂಬವಾಗಿ ಈ ವರ್ಷ ಆಗ್ತಾ ಇದೆ. ಈ ಜಾತ್ರೆಯ ಬಂದು ತಾಯಿ ಆಶೀರ್ವಾದ ಪಡಿಬೇಕು. ದೇಶಕ್ಕೆ, ನಾಡಿಗೆ, ರಾಜ್ಯಕ್ಕೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ.
ದಕ್ಷಿಣ ಭಾರತದ ಉತ್ತರ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು ಮಾರ್ಚ್ 15ರಿಂದ 23ರವರೆಗೆ ಅತ್ಯಂತ ವೈಭವದಿಂದ ನಡೆಯಲಿದೆ. ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಕೋರುವವರು ರವೀಂದ್ರ ಗಣಪತಿ ನಾಯ್ಕ ಅಧ್ಯಕ್ಷರು, ಸುದೇಶ್ ಗಿರಿಯಾ ಜೋಗ್ಲೇಕರ್ ಉಪಾಧ್ಯಕ್ಷರು, ಸುಧೀರ್ ಶಿವಪ್ಪ ಹಂದ್ರಾಳ್ ಧರ್ಮದರ್ಶಿಗಳು, ವತ್ಸಲ ಪ್ರಭಾಕರ್ ಹೆಗಡೆ ಧರ್ಮದರ್ಶಿಗಳು, ಶಿವಾನಂದ್ ಪದ್ಮನಾಭ ಶೆಟ್ಟಿ ಧರ್ಮದರ್ಶಿಗಳು. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ 15ರಿಂದ 23ರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್ ಅಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಶ್ರೀ ಮೋಹನ್ ದಾಸ್ ನಾಯಕ್ ಉಪಾಧ್ಯಕ್ಷರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಆರ್ಜಿ ಭಾಗವತ್ ವ್ಯವಸ್ಥಾಪಕ ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು. ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ. ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿ ಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, karwar. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal.
ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.